ಫ್ರೆಂಡ್ಸ್, ರಾತ್ರಿ ಟೈಮು ಶಿವಮೊಗ್ಗ ಮಾರ್ಕೆಟ್ ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ಫ್ರೆಂಡ್ಸ್. ನನಗೆ ಜಗಳ ಕೂಡ ಬರ್ಬೋದು, ನಾನು ಸ್ವಲ್ಪ ಸೀಕ್ರೆಟ್ ಆಗಿ ವಿಡಿಯೋನ ಮಾಡ್ತೀನಿ. ಯಾರು ಹೊಡಿತಾರ? ಯಾವ್ದಾರು ಬಾ, ನೀನು ಬ್ಲಾಗಲ್ಲಿ ಬರ್ತೀಯ ಬಾ. ಮತ್ತೆ ಹೊಸ ವಿಡಿಯೋಗೆ welcome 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 friends. Friends, ನಾನಿವಾಗ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಟೈಮಿಂಗ್ಸು 2 ಗಂಟೆಗೆ ಇನ್ನೂ 10 ನಿಮಿಷ ಇದೆ ಫ್ರೆಂಡ್ಸ್. ಓಕೆ, 2 ಗಂಟೆಗೆ ಇನ್ನೂ 10 ನಿಮಿಷ ಇದೆ. ನೋಡಿ, ಮನೆಯಿಂದ ಹೋಗ್ತಾ ಇದ್ದೀನಿ ಇವಾಗ. ಅಲ್ಲಿ ದೇವರಿದೆ, ಇಲ್ಲಿಂದ ನಾನು ಕೈ ಮುಗಿದು ಹೋಗ್ತೀನಿ ಇವಾಗ. ಅದಕ್ಕೂ ಮುಂಚೆ ಅಲ್ಲಿ ನೋಡಿ ನೀರು ಹರಿತಾ ಇದೆ. ನಾನು ಫ್ರೀ ಆಗಿದ್ದಾಗೆ, ಖಾಲಿ ಇದ್ದಾಗ ಇಲ್ಲಿ ಬಂದು ಕೂತ್ಕೊತೀನಿ ಫ್ರೆಂಡ್ಸ್. ಅದು ನೀರು ನೋಡ್ಕೊತ ಇಲ್ಲಿ ಬಂದು ಕೂತ್ಕೊತೀನಿ. ಅಂದರೆ ಇಲ್ಲಿ ವಾತಾವರಣ ತಂಪಾಗಿದೆ, ಹಂಗಾಗಿ. ಇವಾಗ ಕೆಲ್ಸಕ್ಕೆ ಹೋದೆ ಅಂತ ಅಂದರೆ ನೈಟ್ 10 ಗಂಟೆಗೆ ಮನೆಗೆ ಬರೋದು. 10 ಗಂಟೆಗೆ ನೈಟ್ ಮನೆಗೆ ಬಂದು ನಾನು ಫಸ್ಟು ನೋಡೋದೇನಂತ ಏನಪ್ಪ ಅಂತ ಅಂದರೆ 11 ಗಂಟೆ ತನಕ ಬಿಗ್ ಬಾಸ್ ನೋಡ್ತೀನಿ. ಅದೇನೋ ಬಿಗ್ ಬಾಸಿಗೆ ಕನೆಕ್ಟ್ ಆಗಿಬಿಟ್ಟಿನಿ. 11 ಗಂಟೆ ತನಕ ಬಿಗ್ ಬಾಸ್ ನೋಡ್ತೀನಿ. ಅದಾದಮೇಲೆ ಮಲ್ಕೊಂಡು ಬೆಳಗ್ಗೆ 5:30ಗೆ ಎದ್ದೇಳ್ತೀನಿ ಫ್ರೆಂಡ್ಸ್. ಬೆಳಗ್ಗೆ 5:30ಗೆ ಎದ್ದೇಳ್ತೀನಿ. ಎದ್ದು ಅಮ್ಮನ ಕರ್ಕೊಂಡೋಗಿ ಕಂಪ್ನಿಗೆ ಬಿಟ್ಟು ಅಲ್ಲಿಂದ ಸೀದಾ ಮನೆಗೆ ಬಂದು ಮತ್ತೆ ಒಂದು ವೀಡಿಯೋಸ್ ಮಾಡೋವು ಅವೆಲ್ಲ ಇರ್ತಾವಲ್ವ, ಬಂದು ಟೀ ಕುಡಿದು ವಿಡಿಯೋ ರೆಡಿ ಮಾಡ್ತೀನಿ. ರೆಡಿ ಮಾಡಿಬಿಟ್ಟು ಅದನ್ನ ಎಡಿಟ್ ಗಿಡಿಟ್ ಮಾಡ್ತಾ ಟೈಮ್ ಎಲ್ಲ ಆಗುತ್ತೆ ಫ್ರೆಂಡ್ಸ್. ಓಕೆನಾ? ಟೈಮ್ ಆಗುತ್ತೆ, ಅಪ್ಲೋಡ್ ಮಾಡ್ಬೇಕಲ್ವ. ಅಪ್ಲೋಡ್ ಮಾಡಿ ರೆಸ್ಟ್ ಗಿಸ್ಟ್ ಮಾಡತ್ಲೆ 2 ಗಂಟೆ ಆಗಿಬಿಡುತ್ತೆ. ಅದಾದಮೇಲೆ ಮತ್ತೆ ನಾನು ಕೆಲ್ಸಕ್ಕೆ ಹೋಗೋದು. ನೋಡಿ, ಇಲ್ಲಿ ಫ್ರೀ ಸಿಗುತ್ತೆ, ಒಂದು 1 ಅವರ್ ಫ್ರೀ ಸಿಗುತ್ತೆ ಅಷ್ಟೇ ನನಗೆ. ತುಂಬ ಜನ ನಾನು ಡೈಲಿ ಬ್ಲಾಗ್ ಮಾಡೋದನ್ನ ನೋಡ್ತಾ ಇದ್ದೀರ. ಇರಲಿ, ಇನ್ನೂ ಬಿಗಿನರ್ ಅಲ್ವಾ, ಸ್ವಲ್ಪ ವ್ಯೂಸ್ ಬರ್ತಾ ಇದ್ದಾವೆ, ಬರಲಿ ಅಷ್ಟೇ. ಆದರೆ ಇನ್ನೊಂದು ಏನಪ್ಪ ಅಂತಂದರೆ ಲೈಕ್ ಮಾಡ್ತಾಯಿಲ್ಲ ಮತ್ತು ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಅದನ್ನೊಂದು ಮಾಡಿಬಿಡಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಡೈಲಿ ಬ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾ ಇರ್ತಕ್ಕಂಥ ಡಾಬಾದಲ್ಲಿ ನೋಡಿ ಯಾವ ಥರ ಇದೆ. ಇದೆಲ್ಲ ಮೇಲ್ಗಡೆ ನೋಡಿ ಎಲ್ಲ ಹಂಚಿಂದ ಮಾಡಿರೋದು. ಟೇಬಲ್ ನೋಡಿ, ಹೊರಗಡೆ ಮಾತ್ರ ಸಖತ್ತಾಗಿದೆ ಗಾಯ್ಸ್. ಯಾಕಂತಂದರೆ ಸುತ್ತಲೂ ಸೆಂಟ್ರಿಗೆಲ್ಲ ಗಿಡ ಮರ ಎಲ್ಲ, ಹಂಗಾಗಿ ಸೂಪರ್ ಆಗಿದೆ. ಒಳಕ್ಕೂ ಚೆನ್ನಾಗಿ ಮಾಡಿದ್ದಾರೆ, ಹಂಗಾಗಿ ಒಂಥರ ಸೈಕ್ ಆಗಿದೆ ಈ ಡಾಬಾ. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಇಲ್ಲಿ ನಾನು ಹೇಳಿದ್ನಲ್ವಾ ಸಖತ್ತಾಗಿದೆ ಗುರು ಅಂತ. ನೋಡಿ ಗಿಡಗಳು ಹಂಗಿದ್ದಾವೆ. ಇಲ್ಲಿ ನೋಡಿ ಕುತ್ಕೊಳ್ಳೋಕೆ ಯಾವ ಥರ ಇದೆ.
ಫ್ರೆಂಡ್ಸ್, ರಾತ್ರಿ ಟೈಮು ಶಿವಮೊಗ್ಗ ಮಾರ್ಕೆಟ್ ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ಫ್ರೆಂಡ್ಸ್. ನನಗೆ ಜಗಳ ಕೂಡ ಬರ್ಬೋದು. ನಾನು ಸ್ವಲ್ಪ ಸೀಕ್ರೆಟ್ ಆಗಿ ವಿಡಿಯೋನ ಮಾಡ್ತೀನಿ, ಯಾಕಂದ್ರೆ ರಾತ್ರಿ ಟೈಮ್ ಅಲ್ವಾ, ಹಂಗಾಗಿ ಸ್ವಲ್ಪ ಸೀಕ್ರೆಟ್ ಆಗಿ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಕೈ ಫೋನ್ ಆದ್ರೂ ಕಸ್ಕೋಬೋದು, ಇಲ್ಲ ಜಗಳಕ್ಕಾದ್ರೂ ಬರ್ಬೋದು. ಯಾರು ಯಾವ ಯಾವ ಥರ ಇರ್ತಾರಂತ ಹೇಳಕ್ಕಾಗೋದಿಲ್ಲ ರಾತ್ರಿ ಟೈಮು. ಹಂಗಾಗಿ ಬನ್ನಿ ಫ್ರೆಂಡ್ಸ್, ಇವಾಗ ಮಾರ್ಕೆಟಿಗೆ ಹೋಗೋಣ. ಫ್ರೆಂಡ್ಸ್,
20 ರೂಪಾಯಿ ಇಲ್ಲ.
ಕ್ಯಾರೆಟ್ ತಿನ್ಕೊಂತ ಹೋಗ್ತಾ ಇದ್ದೀನಿ ಇವಾಗ.
ಅದೆಲ್ಲ
ಹಾ,
ಕ್ಯಾರೆಟ್.
ನಮ್ದು ಕೆಲವೊಂದು ಕೆಲಸಗಳಿದಾವ, ಅದನ್ನ ಮಾಡ್ಕೊಂಡು ಇವಾಗ ಮಾರ್ಕೆಟ್ ಹಿಂದ್ಗಡೆ ಇದೆ, ನಾವು ಮುಂದ್ಗಡೆ ಹೋಗ್ತಾ ಇದೀನಿ ಇವಾಗ. ಅಂದ್ರೆ ಮೇನ್ ರೋಡಿಗೆ ಹೋಗ್ತಾ ಇದೀನಿ, ಬಸ್ ಸ್ಟ್ಯಾಂಡ್ ಹತ್ರ.
ಯಾರೋ ಹೊಡೆದ್ಕತ್ತಾರ ಕಣ ಮರೆಯ, ಇಲ್ಲಿ ಇಟ್ಕೊಂಡು ಓಡಾಡ್ತಿದೀಯಾ ಮೊಬೈಲ್ನ?
ಯಾರು ಹೊಡಿತಾರ?
ಯಾವ್ದಾರು ಒಂದು ಫೋಟೋ ಗಿಟ ತೆಗಿತಾರ ಮೊಬೈಲ್.
ಹೊಡಿಲಿ ಬಿಡು. ಹಾ ಬಾ, ನೀನ್ ಬ್ಲಾಗಲ್ಲಿ ಬರ್ತೀಯ, ಬಾ ಈ ಕಡೆ ಬಾ. ಒಂದು ಆಯ್ ಮಾಡ್ಬ್ರೋ.
ಹಾಯ್, ಅವರ್ you?
Friends, ಹಿಂದ್ಗಡೆ ಪೊಲೀಸರು ಹೋದ್ರು, ಹಂಗಾಗಿ ಅಲ್ಲಿ ಬ್ಲಾಗ್ ಮಾಡಿಲ್ಲ ನಾನು, ಆಫ್ ಮಾಡ್ಕೊಂಡಿದ್ದೆ ಕ್ಯಾಮ್ರಾನ. ಇವಾಗ ಆನ್ ಮಾಡ್ಕೊಂಡಿದ್ದೀನಿ
ಬಟ್ಟೆ ಎಲ್ಲ ಹಿಡಿಬೇಕು.
ನೋಡಿ. ಬಟ್ಟೆ ಶಾಪ್ ಚಂದ್ರಣ್ಣ ಹೆಂಗೆ?
10 ರೂಪಾಯಿ ಒಂದು.
10 ರೂಪಾಯಿ ಒಂದಾ?
ಅಣ್ಣ, ಸಣ್ಣ ನಿಂಬೆಹಣ್ಣು ಅದೊಂದು 25.
ನಮಗೆ ಸಣ್ಣ ನಿಂಬೆಹಣ್ಣು ಕಾಯಿ ಕಾಯಿ ಇರಬೇಕು, ಹಣ್ಣು ಇರಬಾರ್ದು.
ಮತ್ತೆ ಆಮೇಲೆ ಅಣ್ಣ ಏನಾದ್ರು ಜಾಸ್ತಿ ರೇಟ್ ಅಂದ್ರೆ ಬೈಕ್.
ಚೆನ್ನಾಗಿರೋ ಆರಿಸ್ಕೊಡು. ಫ್ರೆಂಡ್ಸ್, ನಿಂಬೆಹಣ್ಣು ತಗೊಂತಾ ಇದೀವಿ.
ಚೆನ್ನಾಗಿರ್ಲಿ ಮತ್ತೆ ಆಮೇಲೆ.
ಈ ಕಡೆ ಸಂತೆ ಮಾರ್ಕೆಟ್ ಹೋಗಲ್ಲ, ಈ ಕಡೆ ಹೋದಾ? ಫ್ರೆಂಡ್ಸ್, ನಾವು ಅವಾಗಲೇ ಈಗ ತೋರಿಸಿದ್ನಲ್ಲ ಜಸ್ಟ್ ಸಂತೆ ಮಾರ್ಕೆಟು, ಆ ಕಡೆಗೆ ಹೋಗಿಲ್ಲ ನಾವು, ಹಂಗಾಗಿ ಈ ಕಡೆ ಹೋಗ್ತಾ ಇದೀವಿ. ಆ ಕಡೆ ಕೆಲಸ ಇಲ್ಲ. ನೋಡಿ ಯಾವ ಥರ ಕ್ರೌಡ್ ಇದೆ ನೋಡಿ.
ಇದೀವಿ.
ಹಾ, ಆ ಕಡೆ ಮಾರ್ಕೆಟ್ ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಅಲ್ಲಿ ವಿಡಿಯೋ ಮಾಡಕ್ ಆಗ್ಲಿಲ್ಲ.
ನಾವೇ ದುಡ್ಡಿಲ್ಲ ನಾವೇ.
ಮತ್ತೆ ಇನ್ನೊಂದು ಸಿಕ್ಕಾಪಟ್ಟೆ ಪೊಲೀಸರು ಇದ್ದಾರೆ ಮಾರ್ಕೆಟಲ್ಲಂತೂ. ಪೊಲೀಸರು ಮೇಲೆ ಮೇಲೆ ಬೈಕ್ ತಗೊಂಡು ಅಡ್ಡಾಡ್ತಿದ್ದಾರೆ. ವಿಡಿಯೋ ಮಾಡಕ್ಕಂತೂ ಆಗ್ತಾ ಇಲ್ಲ, ಅಲ್ಲಿ ಆಗ್ಲಿಲ್ಲ. ಹಂಗಾಗಿ ಈ ಕಡೆ ನೋಡಿ, ಇಲ್ಲಿ ಅಷ್ಟೇ ಹಂಗೆ ಕ್ರೌಡ್ ಇಲ್ಲ. ಫ್ರೆಂಡ್ಸ್, ನಿಂಬೆಹಣ್ಣು ತೊಗೋಬೇಕಿತ್ತು, ತೊಗೊಂಡಿವಿ ಇವಾಗ. ನಿಂಬೆಹಣ್ಣು ತೊಗೊಂಡು ಇವಾಗ ಹೋಗ್ತಾ ಇದ್ದೀವಿ. ಮತ್ತೆ ಮುಂದ್ಗಡೆ ಕೆಲಸ ಇದೆ, ಅಂದರೆ ಅಲ್ಲಿ ಸ್ವಲ್ಪ ತರಕಾರಿ ತಗೋಬೇಕು, ಅದನ್ನು ತೊಗೊಂಡ್ಬಿಟ್ಟು ಮೊಟ್ಟೆ ತಗೊಂಡು ಹೋಗ್ಬೇಕು ಇವಾಗ. ಎಲ್ಲಿ ಹೋಗೋಣ? ಯಾವ ಕಿರಾಣಿ
1700 ರೂಪಾಯಿ ಕೊಡಿ, 1700.
ಬ್ರೋ? ಇಲ್ಲಿ ಚೀಟಿ ಕೊಡ್ತಾರೆ ನೋಡು.
ಹಲೋ, ಯಾವ್ದಕ್ಕ ಗೋಧಿ ಹಿಟ್ಟದು ನೋಡಿಲ್ಲ.
ಬಾರಿಲಿ ಬಿಡು.
ನೈಟು.
ಹಾಂ ಸರಿ.
ಹಲೋ, ಬಂದಿಲ್ಲ ಕಣಕ್ಕ ನನಗೆ. ಏ ಇಲ್ಲಿ ಬಂದ್.
ಫ್ರೆಂಡ್ಸ್, ಮೊಬೈಲ್ ಪೌಚ್ ಕೇಳ್ತಾ ಇದ್ದೆ, ಇಲ್ಲಿ ಸಿಗಲಿಲ್ಲ. ಈ ಶಾಪಲ್ಲಿ ಸಿಗಲಿಲ್ಲ. ಅಲ್ಲೊಂದು ಶಾಪ್ ಇದೆ, ಅಲ್ಲಿ ಹೋಗಿ. ಅಂದರೆ ನನ್ನ ಮೊಬೈಲಿಂದು ಬ್ಯಾಗ್ ಪೌಚು ಹರಿದೋಗಿದೆ, ಹಂಗಾಗಿ ಇಲ್ಲಿ ಹೋಗಿ ಕೇಳೋಣ ಇವಾಗ. ಅಣ್ಣ, ಪೌಚ್ ಇದೆಯಾ? Realme C35 ಆಯ್ತಾ? ತೋರ್ಸೋಣ.
ಮೂರು ಮೊಟ್ಟೆ.
ತಗೋಣ ಮೂರು.
ದಪ್ಪ ಇದಾವೆ ಮೊಟ್ಟೆ ಸ್ವಲ್ಪ.
ಮೂರು ಬರೀ ಇನ್ನೊಂದು ಬೇಕಲ್ಲ.
ಏ ಇನ್ನೆರಡು ಮೊಟ್ಟೆ ಅಲ್ಲಿ ಹೇಳಿದ ತಂಬೋಗು.
ಎಷ್ಟಿದಾವೆ? ಮೂರು. ಫ್ರೆಂಡ್ಸ್, ಮೊಬೈಲ್ ಶಾಪಿಗೆ ಹೋಗಿದ್ದೆ, ಅಲ್ಲಿ 90 ರೂಪಾಯಿ ಕೊಟ್ಟೆ. 100 ರೂಪಾಯಿ ಹೇಳಿದ್ರು, 90 ರೂಪಾಯಿ ಕೊಟ್ಟೆ ಮೊಬೈಲ್ ಪೌಚ್ಗೆ.
ಹಾಂ ಹಾಂ
ಕೊಟ್ಟೆ. ಬ್ಲಾಗ್ ಮಾಡ್ತಾ ಇದ್ದೆ, ಹಾಕಿ.
ಹಾಂ.
ಡೈಲಿ ಎಲ್ಲ ಸೇಲ್ ಆಗ್ತಾವಣ್ಣ ಇವು?
ಹೌದು,
ಎಷ್ಟು ಹೋಗ್ತವೆ?
ಡೈಲಿ ಹೋಗತ್ತೆ, ಎಷ್ಟು ಬೇಕಾದ್ರೂ ಹೋಗುತ್ತೆ.
ಡೈಲಿ ಒಂದು 5,000 ರೂಪಾಯಿ ಆಗುತ್ತಾ?
ಎಷ್ಟು?
5.
5,000ನ?
ಹಾಂ.
5,000 ರೂಪಾಯಿ ವ್ಯಾಪಾರ.
ಹಾಂ, ಆಗಲ್ಲ ಅಷ್ಟು.
ವಾರೆ ವಾ, 5,000 ವ್ಯಾಪಾರ, 1 ಗಂಟೆ ವ್ಯಾಪಾರ.
ಒಂದು ಗಂಟೆಲಿ
ಯಾ ಯಾ.
5,000 ರೂಪಾಯಿ ವ್ಯಾಪಾರ ಒಂದು ಗಂಟೆಲಿ ಆಗುತ್ತಾ? ಎಷ್ಟಾಗುತ್ತೆ ಅಣ್ಣ ಡೈಲಿ ವ್ಯಾಪಾರ?
40,000, 50,000.
ಹಾಂ, 40-50 ಸಾವಿರ ಆಗುತ್ತೆ. ಖರ್ಚು ತೆಗೆದು ಉಳಿಯೋದು?
ಹೌದು. ಒಟ್ಟು ವ್ಯಾಪಾರ ಅಷ್ಟಾಗತ್ತೆ ನಮ್ಗೆ, ನಮ್ಮ ಸ್ವಂತ ಮಾಲು
ಒಟ್ಟು ವ್ಯಾಪಾರ ಅಷ್ಟಾಗುತ್ತೆ.
ಅಷ್ಟಾಗುತ್ತೆ.
50,000 ವ್ಯಾಪಾರ ಆಗುತ್ತೆ ಅಂದ್ರೆ ಸಾಕಲ್ರಿ.
ಹಾಂ
50,000 ವ್ಯಾಪಾರ ಆಗುತ್ತೆ ಅಂದ್ರೆ ಡೈಲಿ.
ಹಾಂ, 30.
ಅಂದರೆ ಕಾಯಂ ಕಸ್ಟಮರ್ ಇದ್ದಾರನಲ್ಲ.
ಹೌದೌದು, ಕಸ್ಟಮರ್ ಇದ್ದಾರೆ.
ಫ್ರೆಂಡ್ಸ್, ಇವಾಗ ಟೈಮ್ 10:15 ಆಗಿದೆ. ಇವಾಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಅಂದರೆ ಇವಾಗ ಕೆಲಸ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಸಿಕ್ಕಾಪಟ್ಟೆ ಕತ್ಲಾಗಿದೆ. ಅಂದರೆ ಇಲ್ಲಿ ನೋಡಿ, ಹೈವೇ ಕಾಣ್ತಾ ಇದೆ. ಹೈವೇ ನೋಡಿ ಫ್ರೆಂಡ್ಸ್, ಕಾಣ್ತಾ ಇದೆ ನಿಮಗೆ. ಟೈಮ್ ಓವರ್ ಆಗಿದೆ ಫ್ರೆಂಡ್ಸ್, 10:15 ಆಗಿದೆ. ಫ್ರೆಂಡ್ಸ್, ನಾವು ಹೋಗ್ತಾ ಇರೋ ರೂಟ್ ನೋಡಿ ಯಾವ ಥರ ಇದೆ ಅಂತ. ಸುತ್ತಮುತ್ತ ಪೂರ್ತಿ ಕತ್ಲಾಗಿದೆ. ರೂಟ್ ಸ್ವಲ್ಪ ಚಿಕ್ಕದಾಗಿದೆ, ನೋಡಿ ಹೆಂಗಿದೆ ಅಂತ. ಬೈಕಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ಇವಾಗ ಹೋಗಿ ಮನೆಗೆ ಹೋಗ್ಬಿಟ್ಟು ಬ್ಲಾಗ್ನ ಎಡಿಟ್ ಮಾಡ್ತೀನಿ ಫ್ರೆಂಡ್ಸ್. ಈ ಒಂದು ಬ್ಲಾಗ್ನ ಎಡಿಟ್ ಮಾಡಿಬಿಟ್ಟು ನಾಳೆ ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. Bye friends, good night.